ಈಗ ನೆಕ್ಸ್ಟ್ ಆಸನ ಮಂಡೂಕಾಸನ.
Knee pain,
ಎರಡು ಮೊಣಕಾಲುಗಳನ್ನು ಅಗಲಿಸಿ ದೂರ ಇಟ್ಕೊಳ್ಳಿ. ಆದಷ್ಟು ಮೊಣಕಾಲುಗಳನ್ನು ದೂರ ಇಟ್ಕೊಳ್ಳಿ. ಎರಡು, ಮೂರು, ನಾಲ್ಕು, ಐದು. ಹಾಗೆ ಹಾಗೇ ಇರಿ, ಹಾಗೇ ಇರಿ. ಶಶಾಂಕಾಸನ ಹಾಗೇ ಇರಿ.
knee pain, abdominal surgery, stomach issues, surgeries,
ನೆಲಕ್ಕೆ ಮುಟ್ಟಿಸಿ. ಸ್ಟ್ರೆಚ್, ಸ್ಟ್ರೆಚ್, ಕೈಗಳು ಸ್ಟ್ರೈಟಾಗಿ ಸ್ಟ್ರೆಚ್ ಮಾಡಿ ಮಲಗಿ. ಮೇಲೆ ನಡ್ಕೊಂಡು ಹಿಂದೆ ಹಿಂದೆ ಹೋಗಿ. ಮತ್ತೆ ಈಗ ಎರಡು ಕೈಗಳನ್ನು ಮೇಲೆತ್ತಿ ಉತ್ಥಾನ. ಮೂರು, ನಾಲ್ಕು, ಐದು. ಕೈಗಳ ಮೇಲೆತ್ತಿ ರಿಲೀಸ್ ಮಾಡಿ, ರಿಲೀಸ್ ಮಾಡಿ. ಎರಡು ಕಾಲುಗಳನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಈಗ
pain, slip disc, stomach issues ಇದ್ದರೆ ಇದನ್ನು ಮಾಡೋದು ಬೇಡ.
ಎಡಗಾಲನ್ನು ಎಕ್ಸೇಲ್, ಇನ್ಹೇಲ್ ಅಂಡ್ ಎಕ್ಸೇಲ್. ನಿಧಾನವಾಗಿ ಮುಂದೆ ನೋಡಿ, ರಿಲ್ಯಾಕ್ಸ್ ಮಾಡಿ. ದಂಡಾಸನಕ್ಕೆ ಬನ್ನಿ. ಫೈವ್, ರಿಲ್ಯಾಕ್ಸ್. ದಂಡಾಸನಕ್ಕೆ ಬನ್ನಿ. ಈಗ
ಪ್ರೆಗ್ನೆಂಟ್ ವಿಮೆನ್ ಯಾರು ಅವರಿಗೆ ಕ್ಲಿಕ್ ಮಾಡ್ಬೋದು.
ಹಾ ಈಗ ಮೊದಲನೇ ಆಸನ ಭುಜಂಗ. ನಾಲ್ಕು, ಐದು. ಹಾಗೇ ಕೆಳಕ್ಕೆ ಗಲ್ಲ ಮುಟ್ಟಿಸಿ.
ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅನು ಅನೇಕರು ಸಹಕಾರ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳ್ತೇನೆ. ಸನಾತನ ಹಿಂದೂ ಧರ್ಮ ಯೋಗವನ್ನ ನಮ್ಮ ಆರೋಗ್ಯ ಮತ್ತು ನಮ್ಮ ಮನಸ್ಸು ಸ್ಥಿರವಾಗಿರಬೇಕು ಅಂತೇಳಿ ಆಗಿನ ಪೂರ್ವಜರು ಇದನ್ನ ಯೋಗವನ್ನ ಮಾಡ್ಕೊಂಡ್ ಬಂದಿದ್ರು. ಅದನ್ನ ಈಗ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೆಗೆದುಕೊಂಡು ಹೋದಂಥವರು ಈ ದೇಶದ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿ ಅವರು ಅಂತ ತುಂಬ ಹೆಮ್ಮೆಯಿಂದ ಹೇಳ್ಬೋದು. ಇವತ್ತು ನೂರ ಎಪ್ಪತ್ತೇಳಕ್ಕಿಂತ ಹೆಚ್ಚು ರಾಷ್ಟ್ರಗಳು ಈ ಒಂದು ಯೋಗವನ್ನ ಅದು ಮುಸ್ಲಿಂ ರಾಷ್ಟ್ರಗಳು ಕೂಡ ಅಳವಡಿಸ್ಕೊಂಡಿರುವಂಥದ್ದು ತುಂಬಾ ಖುಷಿ ಅನ್ಸುತ್ತೆ. ಭಾರತ ಇವತ್ತು ಮೊದಲಾದ್ರೆ ಬೇರೆ ದೇಶಗಳು ಮೂಗು ಮುರಿಯುವಂತ ಪರಿಸ್ಥಿತಿ ಇತ್ತು. ಇವತ್ತು ಭಾರತ ಅಂದ್ರೆ ಒಂದು ಸರ್ವಸಕ್ತ ಶಕ್ತಿ ದೇಶ ಆಗಿ ಬೆಳೆದಿದೆ. ಆ ಶಕ್ತಿಯುತವಾದಂಥ ದೇಶ ಇನ್ನಷ್ಟು ಯುವ ಶಕ್ತಿಯಿಂದ ಬೆಳೀಲಿ ಅನ್ನೋದು ನಮ್ಮೆಲ್ಲರ ಆಸೆ. ನಾನು ಈ ಭಾಗದ ಶಾಸಕನಾಗಿ ನಿಮ್ಮ ಜೊತೆ ಯಾವತ್ತೂ ಇದ್ದೇನೆ, ಕೆಲಸ ಮಾಡ್ತಾ ಇದ್ದೇನೆ. ಈ ಒಂದು ಅಟಲ್ ಬಿಹಾರಿ ವಾಜಪೇಯಿ ಪ್ಲೇ ಗ್ರೌಂಡ್ ಯೋಗ ಈ ಒಂದು ಗ್ರೌಂಡಲ್ಲಿ ಆಗ್ತಾ ಇರೋಂಥದ್ದು ನಿಜವಾಗ್ಲೂ ನಮ್ಗೆಲ್ಲರಿಗೂ ತುಂಬಾ ಖುಷಿ ತಂದಿರೋಂಥ ವಿಷಯ. ಈ ಒಂದು ಪ್ಲೇ ಗ್ರೌಂಡ್ ಬೇರೆ ಬೇರೆ ಎಲ್ಲ ಕ್ರೀಡಾ ಉತ್ಸವಗಳಿಗೆ ಉಪಯೋಗ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಮತ್ತೆ ಹೇಳ್ತಾ, ಈ ಒಂದು ಬಿಲ್ಡಿಂಗ್ ಕೂಡ ಇನ್ನೊಂದು ಐದಾರು ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ. ಅದರಲ್ಲಿ ಶಟಲ್ ಕೋರ್ಟ್ಸು, ಬ್ಯಾಡ್ಮಿಂಟನ್ನು, ಮತ್ತೆ ಯೋಗ ಮಾಡಲಿಕ್ಕೆ, ಮತ್ತೆ ಇನ್ನೇನಾದರೂ ನೃತ್ಯ ಇರ್ಬೋದು, ಎಲ್ಲ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಇಲ್ಲಿ ನಮಗೆ ಮಕ್ಕಳಿಗೆ ಎಲ್ಲರಿಗೂ ಅವಕಾಶ ಸಿಗುತ್ತೆ. ಅದರ ಉಪಯೋಗವನ್ನು ನೀವೆಲ್ಲ ಪಡ್ಕೊಳ್ಳಿ. ನಿಮ್ಮ ಆಶೀರ್ವಾದ ನನಗಿರಲಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಇನ್ನಷ್ಟು ಗಟ್ಟಿಯಾಗಿ ನಿಮ್ಮೊಟ್ಟಿಗೆ ನಿಂತು ಸಾರ್ವಜನಿಕ ಸೇವೆಯನ್ನು ನಾನು ಮಾಡ್ತೇನೆ.